ಆತ್ಮೀಯ ವೀಕ್ಷಕರಿಗೆ ತ್ರಿವರ್ಣ ನ್ಯೂಸ್ ಪರವಾಗಿ ಸ್ವಾಗತ.
ಒಂದೊಂದು ಖಾತೆಗೂ ಒಂದೊಂದು PIDಗೂ 1,000, 2,000, 5,000 ಅಂದ್ರೆ PID ಹಾಕೋರ್ಗೆ. ನಾನು ಬೇರೆಯವ್ರಿಗೆ ಹೇಳ್ತಿಲ್ಲ, ಮಾಧವಿ ಅನ್ನೋ ಹೆಣ್ಮಗಳು PID ಹಾಕ್ತಾರೆ.
ಸರ್, ಅಲ್ಲ,
ಬಾಯಿ ಬಿಟ್ಟು ನಾಚಿಕೆ ಬಿಟ್ಟು ದುಡ್ಡು ಕೇಳ್ತಾವೆ.
ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ 25ರಿಂದ 40 PID ಹಾಕಕ್ಕೆ ಮಾತ್ರ ಸಾಧ್ಯ.
ಸಾರ್ವಜನಿಕರು ತಾವು ಮಾತ್ರ ನೀವು ತಗೊಳೋದು, ಮಧ್ಯವರ್ತಿಗಳು ತಾವು ಯಾರು ತಾವು ತಗೊಳಲ್ಲ.
ಸರ್, ನಾವೇನು ಸುಮ್ಮನೆ ಕೂತಿಲ್ಲ, 2350 ಖಾತಾ ಕೊಟ್ಟಿದ್ದೀವಿ ಸರ್. ಇದು ಅಚೀವ್ಮೆಂಟ್. ಇಬ್ರು ಹೇಳಿದ್ರಲ್ಲ,
ಸರ್, ಮಾಧ್ಯಮದ ಮೂಲಕ ಹೇಳ್ತಿದ್ದೀನಿ, ಇವತ್ತು ನಿಮ್ಮ ಮಾಧವಿನ ಕರೆಸ್ರಿ, ಇಲ್ಲಿ ಶಾರದಮ್ಮನ ಕರೆಸ್ರಿ, ನನ್ನ ಮುಂದೆ ನಮ್ಮ
ನಮ್ಮ ಡಿಸ್ಟ್ರಿಕ್ಟಲ್ಲಿ ನಾವು ಹೈಯೆಸ್ಟ್ ಇದ್ದೀವಿ ಸರ್. ಇದುವರೆಗೂ ಖಾತಾ ಕೊಟ್ಟಿರೋದ್ರೊಳಗೆ ಹೈಯೆಸ್ಟ್ ಇದ್ದೀವಿ. ಅಲ್ಲ ಸರ್, ಒಂದು ನಿಮಿಷ, ಒಂದು ನಿಮಿಷ.
ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತೀವಿ ನಾವು. ಕರೆಸ್ರಿ ಇಲ್ಲ ಅವ್ರನ್ನ.
ನೀವು
ಎಷ್ಟು ಪೀಕ್ತಾವ್ರೆ ಅನ್ನೋದು ನಿಮ್ಗೇನ್ ಗೊತ್ತು ಸ್ವಾಮಿ?
ಒಂದು ನಿಮಿಷ ನೋಡಿ ಸರ್, ಇವತ್ತಿನ ಈ ತಿಂಗಳು ಕ್ಯಾಲೆಂಡರ್ಲಿ ನೀವು ನೋಡ್ದ ಅಂದರೆ ಸಾಕಷ್ಟು 5-6 ರಜಾ ಇದೆ ಸರ್. ಒಂದು ರಜಾನೂ ನಾವು ಹಾಕಿಲ್ಲ.
ತಗೊಂಡಿದ್ದೀರಾ? ಏನ್ ತಗೊಂಡಿದ್ದೀರಾ? ಆ ಅಮ್ಮನ್ಗೆ ಹಾಕಿರೋ ಸೆಕ್ಷನ್ ತೆಗೆದು ನಮ್ಮ ಕೃಷ್ಣಪ್ಪನವ್ರಿಗೆ ಹಾಕಿದ್ದೀರಾ? ಅವ್ರ ಪನಿಷ್ಮೆಂಟ್ ಏನ್ ಕೊಟ್ಟಿದ್ದೀರಾ?
ಪನಿಷ್ಮೆಂಟ್ ಈ ಬಿ ಖಾತೆಗೆ ಅಂತ ಬಂದಾಗ ಡಬಲ್ ಟ್ಯಾಕ್ಸ್ ಕಟ್ಟಬೇಕಾಗಿರುತ್ತೆ. ಅದೇನು ನಿಯಮ ಪ್ರಕಾರ ಇದೆ ಅದನ್ನೇ ಮಾಡಿ, ಅದನ್ನು ನೀವು ಕಟ್ತದೆ ಸರ್ಕಾರಕ್ಕೇನೆ. ಎಲ್ಲಿ
ಒಂದು ವರ್ಷ 10 ವರ್ಷ ಕಟ್ಟಿಸ್ಕೊಂಡಿದ್ದೀರಿ.
ಸರ್ ಇವಾಗ ಅದು ಮನೇನ ಸೈಟ ಸರ್ ಅದು? ಹಾಂ, ಇವಾಗ ನೀವೆಲ್ಲ ನಿಮ್ಮದೆಲ್ಲ ಒಂದು ಇತಿಹಾಸ ನೋಡ್ದ ಅಂತ ಹೇಳಿದ್ರೆ 20-25 ವರ್ಷದಿಂದ ಹೋರಾಟ ಮಾಡಿ ಕೆಲವು ವಿಚಾರಗಳ ಬಗ್ಗೆ ತಿಳಿದಿರೋಂಥವ್ರು. ಆ್ಯಂಡ್ ಮೋಸ್ಟ್ ಆಫ್ ದಮ್ ಇವಾಗ ನಮ್ಮ ಅಂಜಿ ಸರ್ ಆಗಲಿ ಮತ್ತು ಇನ್ನೊಬ್ಬರು ಹೇಳಿದ್ರಲ್ಲ, ನಗರಸಭೆಯಲ್ಲಿ ಇದ್ದು ಹೋದವರು. ಸೊ ನಗರಸಭೆ ಹೆಂಗೆ ನಡೆಯುತ್ತೆ ಏನು ಅಂತ ಹೇಳ್ಬಿಟ್ಟು ಎಲ್ಲ ನಿಮಗೆಲ್ಲ ತಿಳಿದಿರೋದೆ, ಯಾವ ವಿಚಾರನೂ ಹೊಸದಲ್ಲ. ನಾನು ಏನಂತ ಫಸ್ಟ್ನೇದೇನಂತ ಹೇಳಿದ್ರೆ, ಇವಾಗ ಅದು ಯಾವುದೋ ಒಂದು ಖಾತದ್ದು ಡಿಲೇ ಆಯಿತು, ಇನ್ನೊಂದೇನೋ ಆಯಿತು ಅಂದಾಗ ನಾನು ನಿಮ್ಗೆ ಮೊನ್ನೆ ಬಂದಾಗೂ ಕೇಳ್ಕೊಂಡಿದ್ದೇನೆಂದರೆ, ನನ್ನ ಗಮನಕ್ಕೆ ತಂದಿದ್ರೆ ಇಲ್ಲಿ ತನಕ ಬರೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಓಕೆ, ನಂತರದಲ್ಲಿ ಏನೇ ನಾನು ಈಗಲೂ ಹೇಳೋದಂದರೆ ಎಲ್ರಿಗೂ ಯಾರಿಗೆ ಏನೇ ಲೈಕ್ ಮಾಧ್ಯಮ ಮಿತ್ರರ ಮೂಲಕ ಎಲ್ಲರೂ ಹೇಳೋದಂದರೆ, ಯಾವುದೇ ಯಾರಿಗೆ ಸಮಸ್ಯೆ ಇದ್ದರೂ ಫಸ್ಟ್ ನಂತರ ಬನ್ನಿ. ಯಾಕಂದರೆ ಆಫೀಸ್ ಹೆಡ್ಡಾಗಿ ನಾನು ಇರೋದ್ರಿಂದ ನನ್ನ ಗಮನಕ್ಕೆ ತನ್ನಿ. ಯಾಕಂದರೆ ನನಗೆ ಇದು ಕಂದಾಯದ್ದು ಒಂದು ವಿಚಾರ ಆದರೆ ಬೇರೆ ಸೆಕ್ಷನ್ದು ಇರುತ್ತೆ, ಬೇರೆ ಕಡೆ ಮೀಟಿಂಗ್ಸ್ ಇರುತ್ತೆ, ಇನ್ನೊಂದು ಇರುತ್ತೆ, ನನ್ನ ಗಮನಕ್ಕೆ ಬರದೇ ಹೋಗಿರ್ಬೋದು. ನನ್ನ ಗಮನಕ್ಕೆ ಬಂದ ನಂತರ ಹಾಗೂ ನಿಮ್ಗೆ ಏನಾರು ಸ್ಪಂದನೆ ಸಿಕ್ಕಿಲ್ಲ ಅಥವಾ ನಮಗೆ ನಮ್ಮ ಕಡೆಯಿಂದ ಕೆಲಸಕ್ಕಾಗಿಲ್ಲ ಅಥವಾ ನನ್ನ ಕಡೆ ಅಧ್ಯಕ್ಷರ ಕಡೆ ಅಥವಾ ಸ್ಥಾಯಿ ಸಮಿತಿ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು ಇಲ್ಲಿ ಎಲ್ಲ ಅಪ್ರೋಚ್ ಮಾಡಿ ನಿಮ್ಗೇನಾರ ನಿಮಗೆ ಪರಿಹಾರ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನನ್ನ ಒಂದು ರಿಕ್ವೆಸ್ಟ್ ಏನಂದರೆ, ಆಗ ನೀವು ಪ್ರತಿಭಟನೆಗೆ ಹೋಗಿ, ಅಲ್ಲಿ ತನಕ ಇನ್ಮೇಲಿಂದ ಹೋಗಬೇಡಿ. ಫಸ್ಟ್ ನನ್ನನ್ನು ಬಂದು ನಮ್ಮನ್ನು ಬಂದು ಅಪ್ರೋಚ್ ಮಾಡಿ ಒಂದು. ಆಮೇಲೆ ನೀವು ಯಾವುದೇ ಒಂದು ನಾನು ಆಮೇಲೆ ನೀವು ನಾನು ಬೈ ಚಾನ್ಸ್ ನಾನು ಮೀಟಿಂಗ್ ಹೋಗಿದ್ದೆ, ಅಲ್ಲಿ ಹೋಗಿದ್ದೆ, ಇಲ್ಲ ಇವ್ರು ಯಾರನ್ನ ಸಿಗ್ತಾರಿಲ್ಲ, ನಂಗೆ ಫೋನ್ ಎನಿ ಟೈಮ್ ಫೋನ್ ಮಾಡಿ ಸಿಗ್ತಾರೆ, ನಾನು ಸಿಗ್ತೀನಿ. ನಾನು 7 ಗಂಟೆ 8 ಗಂಟೆ ತನಕ ಆಫೀಸಲ್ಲೇ ಇರ್ತೀನಿ ಒಂದು. ಎರಡನೇದೇನೆಂದರೆ, ಈಗ ಏನಿವಾಗ ಡಿಲೇ ಅಂತ ಏನಾಗ್ತಿದೆಯಲ್ಲ ಸರ್, ಇದಕ್ಕೆ ಕಾರಣ ಇದೆ. ಇದು ಎಂಪ್ಲಾಯೀಸ್ದು ಸಮಸ್ಯೆ ಅಂತಲೂ ಅಲ್ಲ. ಈಗ ನೋಡಿ, 2 ತಿಂಗಳು ಮುಂಚೆ ಜನವರಿಲಿ ಒಂದು ತಿಂಗಳಿಗೆ ನಾವು ಎಷ್ಟು ಖಾತೆ ಕೊಡ್ತಾಯಿದ್ವಿ ಸರ್? ನಾವು ಅಮ್ಮಮ್ಮ ಅಂತ ಹೇಳಿದ್ರೆ ಒಂದು ತಿಂಗಳಿಗೆ 50ರಿಂದ 80 ಖಾತಾ ಕೊಡ್ತಾಯಿದ್ವಿ ಸರ್ ನಾವು. ಇದ್ದಿದ್ದು ಎಷ್ಟು ಜನ ಎಂಪ್ಲಾಯೀಸ್ ನಮ್ಮಲ್ಲಿ? 5 ಜನ ಎಂಪ್ಲಾಯೀಸು. ಇವಾಗ ಸರ್ಕಾರದಿಂದ ಹೊಸದಾಗಿ ಬಿ ಖಾತಾ ಆಂದೋಲನ ಅಭಿಯಾನ ಅಂತ ಸ್ಟಾರ್ಟ್ ಮಾಡಿದ್ರು. ಬಿ ಖಾತಾ ಕೊಡಬೇಕಾಗಿರೋದು ನಮಗೆ ಕೆಲಸ ಆಗಿದೆ, ಫೆಬ್ರವರಿ ಇಂದ ಸ್ಟಾರ್ಟ್ ಆಗಿದೆ. ಈಗ ಬಿ ಖಾತಾ ಅಭಿಯಾನ ಸ್ಟಾರ್ಟ್ ಆದಾಗ ನಮಗೆ ಟೋಟಲ್ ಇದುವರೆಗೂ ಅರ್ಜಿ ಸ್ವೀಕೃತವಾಗಿರೋದು ಸರ್ ನಮಗೆ 3700 ಖಾತಾಗಳು ಬಿ ಖಾತಾ ಅರ್ಜಿಗಳು ಸ್ವೀಕೃತವಾಗಿದೆ. ಅಂದರೆ ನೋಡಿ, 3700 ಅರ್ಜಿ ಈ ಹಿಂದೆ ನಮಗೆ ಸ್ವೀಕೃತ ಆಗ್ತಿದ್ದು ಒಂದು 100-150 ಅರ್ಜಿ, 3700 ಅರ್ಜಿಗಳು ಸ್ವೀಕೃತ ಆಗಿದೆ. ನಮ್ಮಲ್ಲಿರೋದು ಸೇಮ್ ಸ್ಟಾಫು, ಅದೇ 5 ಜನದಲ್ಲಿ ಕೆಲಸ ಮಾಡಿಸ್ಬೇಕು. ಆಮೇಲೆ ಇಲ್ಲಿ ಏನು ಈ 3700ರಲ್ಲಿ 2350 ಖಾತೆಗಳನ್ನ ಮಾಡಿಕೊಟ್ಟಿದ್ದೀವಿ ನಾವು. ಅಂದರೆ almost more than 70% of the ಖಾತಾ ಮುಗ್ದಿದೆ. ಇಲ್ಲಿ ಎಲ್ಲಿ ಟೈಮ್ ಕನ್ಸ್ಯೂಮಿಂಗ್ ಆಗುತ್ತೆ ಅಂತ ಹೇಳಿದ್ರೆ, PID ಹಾಕೋಕ್ಕೆ ಅಂತ ಹೋದಾಗ ಏನಾಗುತ್ತೆ, ಒಬ್ಬ ನಮ್ಮಲ್ಲಿ PID ಹಾಕೋರು ಇರೋದು ಒಬ್ಬರೇ, ಒಂದೇ ಬಿಲ್ ಕಲೆಕ್ಟರ್ ಇರೋದು. ಇಡೀ 1,25,000 ಜನಸಂಖ್ಯೆಗೆ ಅಥವಾ 25,000 ಪ್ರಾಪರ್ಟಿಗೆ ನಾವು ಬಿ ಖಾತಾ ಅಂತ ತೊಗೊಂಡ್ರೆ ಒಂದು 8,000 ಪ್ರಾಪರ್ಟಿ ಅಂತ ಮಾತಾಡ್ತೀವಲ್ಲ, ಆ 8,000 ಪ್ರಾಪರ್ಟಿಗೆ ಹಾಕೋದಕ್ಕೆ PID ಹಾಕೋದಕ್ಕೆ ಇರೋದು ಒಂದೇ ಒಂದು ವ್ಯಕ್ತಿ. ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ 25ರಿಂದ 40 PID ಹಾಕೋಕ್ಕೆ ಮಾತ್ರ ಸಾಧ್ಯ. ಆ್ಯಂಡ್ ಆ PID ಹಾಕಿಲ್ಲ ಅಂದರೆ ನಮ್ಮ ಸಿಸ್ಟಮಲ್ಲಿ ತೊಗೊಳಲ್ಲ, ನಮ್ಮ ಸಿಸ್ಟಮಲ್ಲಿ ಮೂವ್ ಹಾಕಿ ಹೋಗಲ್ಲ. ಇಲ್ಲಿ ಏನಾಗ್ತಿದೆ ಅಂದರೆ ನಿಮ್ಮ ಪಾಯಿಂಟ್ ಆಫ್ ವ್ಯೂಯಿಂದನೂ ನೀವು ಕರೆಕ್ಟೇ, ಯಾಕೆಂದರೆ ನೀವು 2 ತಿಂಗಳು ಮುಂಚೆ ಕೊಟ್ಟಿರ್ತೀರಾ, ನಿಮಗೆ ಡಿಲೇ ಆಗ್ತಿದೆ ಅನ್ನೋದು ಒಂದು ಕಡೆ ಆದರೆ, ನಮ್ಮ ಪಾಯಿಂಟ್ ಆಫ್ ವ್ಯೂಯಿಂದ ನಮಗೆ 25ರಿಂದ 30 PID ಹಾಕೋಕ್ಕೆ ಆಗ್ತಾ ಇರೋದು. ಇವಾಗ ನಾವು ಇನ್ನೂ ಇಬ್ಬರನ್ನ ಟ್ರೈನ್ ಅಪ್ ಮಾಡಿದ್ದೀವಿ. ಟೋಟಲ್ ಇವಾಗ 3 ಜನನ PID ಹಾಕೋಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಹಂಗೆ ಇವೆಲ್ಲ ಏನಂದರೆ ನಮ್ಮಲ್ಲಿ ಏನು ಹ್ಯೂಮನ್ ಏನು ನಮ್ಮ ಎಂಪ್ಲಾಯೀಸ್ಗಳು ಕೊರತೆ ಇದೆ. 5 ಜನ ಏನು ಹಿಂದೆ ಮಾಡ್ತೀರೋ ಅದೇ 5 ಜನದಲ್ಲಿ ನಾವು ಕೆಲಸ ಮಾಡಿಸ್ತಾ ಇದ್ದೀವಿ. ಅದೇ 5 ಜನದಲ್ಲಿ ನಾವು 3700 ಖಾತೆಗಳನ್ನ ಏನು ಅಪ್ಲಿಕೇಶನ್ಸ್ ರಿಸೀವ್ ಮಾಡ್ಕೊಂಡಿದ್ದೀವಿ. ಗೊಂದಲ ಹಾಗೇ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಹಂಗನ್ಬಿಟ್ಟು ನಾವೇನು ಸುಮ್ಮನೆ ಕೂತಿಲ್ಲ. 2350 ಖಾತಾ ಕೊಟ್ಟಿದ್ದೀವಿ ಸರ್, ಇದು ಅಚೀವ್ಮೆಂಟೇ. ಆ್ಯಕ್ಚುಲಿ ನಾವು ಇದು ಎವ್ರಿ ಪ್ರತಿದಿನ ಇದನ್ನು ಹೆಡ್ ಆಫೀಸಲ್ಲಿ ಅಂದರೆ ರಾಜ್ಯ ಇದು ನಮ್ಮ DML monitor ಮಾಡ್ತಾವ್ರೆ, ಎಷ್ಟಾಗ್ತಿದೆ ಏನಾಗ್ತಿದೆ ಅಂತ. ಆ ಲೆಕ್ಕದಲ್ಲಿ ತೊಗೊಂಡ್ರೆ ನಮ್ಮ ಡಿಸ್ಟ್ರಿಕ್ಟಲ್ಲಿ ನಾವು ಹೈಯೆಸ್ಟ್ ಇದ್ದೀವಿ ಸರ್. ಇದುವರೆಗೂ ಖಾತಾ ಕೊಟ್ಟಿರೋದ್ರೊಳಗೆ ಹೈಯೆಸ್ಟ್ ಇದ್ದೀವಿ. ಆ್ಯಂಡ್ ಅಗೇನ್ ಇವಾಗ ಏನು ಈ 3 ಮಂತ್ಸ್ ಅಭಿಯಾನ ಅಂತ ಮಾಡಿದಾರಲ್ಲ, ಪ್ರಿಯಾರಿಟಿ ಇರೋರಿಗೆ ಅಫ್ಕೋರ್ಸ್ ಇವಾಗ ಯಾರೋ ಒಬ್ಬರು ಮದುವೆ ಆಗಬೇಕು ಅಂತ ಇರುತ್ತೆ, ಎಜುಕೇಷನ್ಗೆ ಅಂತ ಇರುತ್ತೆ, ಅಥವಾ ಸೇಲ್ ಮಾಡಬೇಕು ಅಂತ, ಅಂಥವ್ರಿಗೆ ಪ್ರಿಯಾರಿಟಿಲಿ ಮಾಡಿ ಕ್ಲಿಯರ್ ಮಾಡಿಸೋಂಥ ಒಂದು ಪ್ರಿಯಾರಿಟಿ ತೊಗೊಂಡಿದ್ದೀವಿ. ಅದು ಬಿಟ್ಟು ಏನದು ಖಾತಾ ತೊಗೊಂಡು ಹಾಗೆ ಇರೋಂಥದ್ದು ಇನ್ನು ಉಳ್ಕೊಂಡಿರೋದು ನಮ್ಮಲ್ಲಿ 950 ಇವತ್ತಿನ ದಿವಸಕ್ಕೆ. ಮತ್ತೆ ಬರ್ತಾ ಇದೆ ಅಪ್ಲಿಕೇಶನ್ಸ್, ಇಲ್ಲ ಅಂತಲ್ಲ. ಈ 950 ಅಪ್ಲಿಕೇಶನ್ಸ್ ಇದೆ. ಈ 900 ಅಪ್ಲಿಕೇಶನ್ಸ್ 50 ಅಪ್ಲಿಕೇಶನ್ಸು ಸಹ ನನಗೆ ಗೊತ್ತಿರೋ ಮಟ್ಟಿಗೆ 10ರಿಂದ 15-20 ದಿವಸದಲ್ಲಿ ಮುಗಿಸ್ತೀವಿ, ಮ್ಯಾಕ್ಸಿಮಮ್ ಅಂದರೆ ಒಂದು ತಿಂಗಳಲ್ಲಿ ಮುಗಿಸ್ತೀವಿ. ಆದರೆ ಇಲ್ಲಿ ಡಿಲೇ ಆಗ್ತಾ ಇರೋದು ನಿಮಗೆ ಎಲ್ಲೋ ಒಂದು ಕಡೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಎಂಪ್ಲಾಯೀಸು ಫ್ರಸ್ಟ್ರೇಷನಲ್ಲಿ. ಯಾಕೆಂದರೆ ನೋಡಿ ಸರ್, ಇವತ್ತಿನ ಈ ತಿಂಗಳು ಕ್ಯಾಲೆಂಡ್ರಲ್ಲಿ ನೀವು ನೋಡ್ದ ಅಂದರೆ ಸಾಕಷ್ಟು 5-6 ರಜಾ ಇದೆ ಸರ್. ಒಂದು ರಜಾನೂ ನಾವು ಹಾಕಿಲ್ಲ. ಏನಕ್ಕೆ ಹಾಕಿಲ್ಲ ಅಂದರೆ ಜಸ್ಟ್ because ನಮ್ಗೆ ಇದು ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಉದ್ದೇಶದಿಂದ ಒಂದೇ ಒಂದು ದಿವಸ ರಜಾ ಹಾಕ್ದಂಗೆ ಕೆಲಸ ಮಾಡ್ತಾ ಇದ್ದೀವಿ. ಏನಕ್ಕೆ ಅಲ್ಲಿ ಅಂದರೆ ನಮಗೆ ಆಗ್ತಾ ಇಲ್ಲ, ಅದು ಅಷ್ಟು ಒತ್ತಡ ಬಂದ್ಬಿಡು. ಒಂದೇ ಸತಿ ಇವಾಗ ಡ್ಯಾಮಲ್ಲಿ ನೀರು ತೆಗೆದುಬಿಟ್ರೆ, ಗೇಟ್ ಓಪನ್ ಮಾಡಿದ್ರೆ ನೀರು ಹೆಂಗೆ ನುಗ್ಗುತ್ತೋ ಆ ಥರ ಅರ್ಜಿಗಳು ಬಂದು ಕೂತ್ಕೊಂಡಿದೆ. ಇರೋ ಅಂಥ ಅಷ್ಟೇ ಎಂಪ್ಲಾಯೀಸ್ಗಳಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿಸ್ಬೇಕಾಗಿರೋಂಥ ಒಂದು ಇದೆ. ಆಮೇಲೆ ಅದೇ ಹೇಳ್ದಲ್ಲ, ಇನ್ನೊಂದು 15 ದಿವಸ 20 ದಿವಸದಲ್ಲಿ ಇವೆಲ್ಲ ಒಂದು ಸ್ಟ್ರೀಮ್ ಲೈನ್ ಬರುತ್ತೆ.
ಇದು ಬಿಟ್ಟು ನೆಕ್ಸ್ಟ್ ಇನ್ನು ಬೇರೆ ಕೆಲವೊಂದು ವಿಚಾರಗಳು ಏನು ನಮ್ಮ ಇದು ಮಾತಾಡಿದಾಗ ಒಂದು ಏನು ಟ್ಯಾಕ್ಸ್ ಬಗ್ಗೆ ಹೇಳಿದ್ರಿ. ಟ್ಯಾಕ್ಸ್ ಬಗ್ಗೆ ಈ ಬಿ ಖಾತೆಗೆ ಅಂತ ಬಂದಾಗ ಡಬಲ್ ಟ್ಯಾಕ್ಸ್ ಕಟ್ಟಬೇಕಾಗಿರುತ್ತೆ. ಅದೇನು ನಿಯಮ ಪ್ರಕಾರ ಇದೆ ಅದನ್ನೇ ಮಾಡಿ, ಅದನ್ನು ನೀವು ಕಟ್ತದೆ ಸರ್ಕಾರಕ್ಕೇನೆ. ಎಲ್ಲಿ
ಒಂದು ವರ್ಷ 10 ವರ್ಷ ಕಟ್ಟಿಸ್ಕೊಂಡಿದ್ದೀರಿ.
ಸರ್ ಇವಾಗ ಅದು ಮನೇನ ಸೈಟಾ ಸರ್ ಅದು? ಹಾಂ, ಸೈಟಲ್ಲಿ ಇವಾಗ ನೀವು ಏನಾಗಿರುತ್ತೆ ಗೊತ್ತಾ ಸರ್, ನೀವು ಹಿಂದೆ ಕಟ್ಕೊಂಡು ಬಂದಿರ್ತೀರಲ್ಲ ಸರ್, ಒಂದು ದಿವಸನೂ ಕಟ್ಟಿಲ್ಲ ಅದು. ಯಾವಾಗ ಅದು ನಿಮಗೆ ರಿಜಿಸ್ಟರ್ ಆಗಿರುತ್ತೆ?
ಸರ್, ರಿಜಿಸ್ಟರ್ ಆಗಿ ನಮಗೆ 4 ವರ್ಷ ಆಯ್ತು.
4 ವರ್ಷ ಆಗಿದೆಯಲ್ಲ ಸರ್.
ಆಯ್ತ್ರೆ, ದಯವಿಟ್ಟು ದಿಕ್ಕು ತಪ್ಪಿಸ್ಬೇಡಿ.
ಆಯಿತು. ಇಲ್ಲ ಇಲ್ಲ, ದಿಕ್ ತಪ್ಪಿಸೋ ಪ್ರಶ್ನೆ ಅಂತಲ್ಲ, ಅಲ್ಲ ಅಲ್ಲ ಸರ್,
ಸರ್ಕಾರ ಏನ್ ಹೇಳಿದೆ ಗೊತ್ತಾ? ಸರ್ಕಾರ ಏನ್ ಹೇಳಿದೆ? ಏನು ಇವತ್ತು ಅವನ ಖಾತೆ ಇದೆ, ಅವನ ಹೆಸರಲ್ಲಿ ಖಾತೆ ಇದೆ, ಆ ವರ್ಷದ ಟ್ಯಾಕ್ಸ್ ಕಟ್ಕೊಂಡು ಅವನು ಈ ಖಾತೆ ಮಾಡ್ಕೊಡ್ರಿ ಅಂತ ಹೇಳಿರೋದು.
ಚಾಲ್ತಿ ಸಾಲಿನ ಅಲ್ಲ, ನಾವೆಲ್ಲ ಚಾಲ್ತಿ ಸಾಲಿಂದು ಕಟ್ಟಿ ಅಂತ ಹೇಳ್ತಾ ಇದ್ದಾರೆ.
ನೀವು ಹಿಂದೆ ಇಂದ ಯಾಕ್ರೆ ಬಡವರಿಗೆ ಕಟ್ಟಿಸ್ಕೋಬೇಕು ಅಲ್ವಾ ಸರ್?
ಆದರೆ ಇನ್ನೊಂದು ನಮ್ಮ ಕೌನ್ಸಿಲ್ ಬಾಡಿಲೂ ನಮ್ಮ ಇದ್ರೊಳಗಡೆ ಮಾತಾಡಿದಾಗ ಇವಾಗ ಅಲ್ಲಿ ಆ ಸೌಲಭ್ಯಗಳು ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಆ ಸೌಲಭ್ಯ ನಿಮಗೆ ಟ್ಯಾಕ್ಸ್ ಕಟ್ಟರೆ ಎಲ್ಲೂ ಹೋಗಲ್ಲ.
ಅದೆಲ್ಲ ಮಾಡಬೇಡಿ,
ಆಯ್ತು, ಅದ್ರ ಬಗ್ಗೆ ಚರ್ಚೆ ಮಾಡಬಿಡಿ. ಆಯ್ತು,
ನೀವು ದಿಕ್ ತಪ್ಪಿಸ್ತಾ ಇದ್ದೀರಾ,
ಇರೋ ಸತ್ಯ ಹೇಳಿ, ಇರೋ ಸತ್ಯ ಹೇಳಿ,
ಇಲ್ಲ ಇಲ್ಲ, ದಿಕ್ ತಪ್ಪಿಸೋದಲ್ಲ.
ತಪ್ಪಿಸ್ತಿದ್ದೀರಾ.
ಇರೋ ಸತ್ಯ ಹೇಳಿ.
ಆಯ್ತು, ಅದ್ರ ಬಗ್ಗೆ ಚೆಕ್ ಮಾಡ್ತೀನಿ. ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ನು ತಗೊಂಡು ಅಲ್ಲ, ಅವಂದೇ ಅಲ್ಲ, ಅವಂದೇ ಅಲ್ಲ ಪಾಪ, ಅಯ್ಯಪ್ಪಂದೇ ಅಲ್ಲ,
ಆಯ್ತು ಸರಿ
ಸಾರ್ವಜನಿಕರು ಸಾಕಾಗಿ
ಸಾರ್ವಜನಿಕರು ತಾವು ಮಾತ್ರ ನೀವು ತಗೊಳೋದು, ಮಧ್ಯವರ್ತಿಗಳು ತಾವು ಯಾರು ತಾವು ತಗೊಳಲ್ಲ.
ಸರ್, ಮಧ್ಯವರ್ತಿ ಅಂದ್ರೆ ಯಾರು ಇರಲ್ಲ.
ಎಲ್ಲೋ ನಾವು ಅವಾಗ ಹೇಳಿದ್ವಿ ಕೂತ್ಕೊಂಡು ಟೇಬಲ್ ಎಲ್ಲ ಒಂದ್ ಕಡೆ.
ಅಂಜಿ ಸರ್ ಒಂದ್ ನಿಮಿಷ, ಇವಾಗ ನಾನು ಮಾತಾಡ್ತೀನಿ ರೀ, ನಾನು ಮಾತಾಡೋ ಒಂದು ಮಾತಾಡಿ, ದಯವಿಟ್ಟು ಮಾತಾಡಿ.
ಬಿಡಿ ಬಿಡಿ, ಮಾತಾಡಿ ಮಾತಾಡಿ ಮಾತಾಡಿ.
ಅಂಜಿ ಸರ್ ಇವಾಗ ಮಾತಾಡಿದಿರಾ. ಆಮೇಲೆ ಇನ್ನೊಂದು, ಇವಾಗ ಭ್ರಷ್ಟಾಚಾರ ಅನ್ನೋ ವಿಚಾರದಲ್ಲಿ ಹೇಳಿದ್ರಿ, ಯಾರೋ ಇಬ್ರು ಏನೋ ದುಡ್ಡು ಕೇಳ್ತವ್ರೆ ಹಂಗೆ. ದಯವಿಟ್ಟು ರೈಟಿಂಗಲ್ಲಿ ನಾನು ಕಂಪ್ಲೇಂಟ್ ಕೊಡಿ, ನಾವು ಮೇಲಧಿಕಾರಿಗಳು
ಬಂದೈತಲ್ಲ ಸರ್, ಅದಕ್ಕಿಂತ ಬೇಕಾ ರೇಟಿಂಗು?
ಅದ್ರ ಮೇಲೆ ನಾವು ಆಕ್ಷನ್ ತಗೊಂಡಿದೀವಿ ಸರ್. ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ, ಸೆಕ್ಷನ್ ಚೇಂಜ್ ಮಾಡಿದೀವಿ, ಆಮೇಲೆ ಮೇಲಧಿಕಾರಿಗೆ ಸಕ್ಷಮ ಪ್ರಾಧಿಕಾರ ಬರ್ದಿದ್ದೀವಿ.
ಸ್ವಾಮಿ ನೋಡಿ ಕೇಳ್ರಿ ಸಾಹೇಬ್ರೆ,
ಸ್ವಾಮಿ ಒಂದ್ ನಿಮಿಷ ಅಂಜೆ, ನಿಜ ತಗೊಂಡಿದ್ದೀರಾ?
ಮಾಧ್ಯಮ
ಏನ್ ತಗೊಂಡಿದ್ದೀರಾ? ಆ ಎಮ್ಮನ್ಗೆ ಹಾಕಿರೋ ಸೆಕ್ಷನ್ ತೆಗೆದು ನಮ್ಮ ಕೃಷ್ಣಪ್ಪನವ್ರಿಗೆ ಹಾಕಿದ್ದೀರಾ? ಅವ್ರ ಪನಿಷ್ಮೆಂಟ್ ಏನ್ ಕೊಟ್ಟಿದ್ದೀರಾ?
ಪನಿಷ್ಮೆಂಟು ಸಕ್ಷಮ ಪ್ರಾಧಿಕಾರ ನಾನಲ್ಲ, ಬರ್ದಿದ್ದೀವಿ, ಕಾಪಿ ಕೊಡ್ಲಾ?
ಬರೀರಿ ಮೇಲೆ ನಿಮ್ಮ ಐಆರ್ ಆಫೀಸರ್ಗೆ.
ಇಲ್ಲ ಸರ್, ನೀವೇ ನನ್ನ ಟೇಬಲ್
ಇಲ್ಲ ಬರ್ದಿಲ್ಲ ನೀವು. ನಾನು ಹೋಗಲ್ಲ ಪ್ರೆಸ್ ಮಾಡಿದ್ಕೆ DC ಆಫೀಸ್ನಲ್ಲಿ ನಿಮ್ಗೆ ಫೋನ್ ಮಾಡಿದ್ಕೆ ಅವಾಗ ಸೆಕ್ಷನ್ ಚೇಂಜ್ ಮಾಡಿದ್ದೀರಾ.
ತಾಳ್ಮೆ ತಗೊಳ್ಳಿ. ಯಾರು ಹೇಳಿದ್ದು?
ನಾನೇ ಹೇಳ್ತಾ ಇರೋದು, ಕರೀರಿ ನಿಮ್ ಪೀಡಿನ,
ಯಾರು ಹೇಳಿದ್ದು?
ಈಗ ನೋಡ್ರಿ ಸಾಹೇಬ್ರೆ,
ನಿಮ್ ಪೀಡಿ ಸಾಹೇಬ್ರನ್ನ ಕರೀರಿ ಸ್ವಾಮಿ.
ನೋಡಿ ಸರ್, ಕೃಷ್ಣಪ್ಪ ಸರ್, ನೀವು ಎಲ್ಲ ವಿಷಯ ಇಲ್ಲ ಇವಾಗ ಬಿಡಿ,
ಒಂದ್ ನಿಮಿಷ,
ಹೇಳಿ
ಚರ್ಚೆ ಅದಲ್ಲ. ನೋಡಿ, ಇವಾಗ ನೀವು ಮಾತಾಡಿದ್ದಾಯ್ತು, ನೀವು ನನ್ನ ಚೇಂಬರ್ ಬನ್ನಿ
ಜಿಲ್ಲಾಧಿಕಾರಿಗಳಿಗೆ ನಾನು ಮಾತಾಡಿದ್ಕೆ ನೀವು ಮಾಡಿದ್ದು, ಅಲ್ಲಿವರೆಗೂ ನೀವು ಮಾಡಿರ್ಲಿಲ್ಲ.
ಸರ್. ನೋಡಿ ಆಯ್ತು, ಇವಾಗ ಒಂದು ನೋಟಿಸ್ ಕೊಟ್ರೆ ಒಂದು 3 ದಿವಸ 4 ದಿವಸ ಕಾಲಾವಕಾಶ ಕೊಡ್ಬೇಕಾಗತ್ತೆ, ಆಯ್ತಾ?
ಹಾ, ಬೇಡ, ಒಂದ್ ತಿಂಗಳು. ಹಾ
ಇವಾಗ ನಾನು ನೋಟಿಸ್ ಇಶ್ಯೂ ಮಾಡೋದು ಮತ್ತೆ 7 ಡೇಸ್ ಕಾಲಾವಕಾಶ ಕೊಟ್ಟಾರೆ, ಅವ್ರು ರಿಪ್ಲೈ ಕೊಟ್ಟಿದ್ದಾರೆ.
ಹಾ ಹಾ,
ಅದ್ರ ಬೇಸಿಸ್ ಮೇಲೆ ಲೆಟ್ರನ್ನು ಪ್ರೊಸೆಸ್ ಆಗಿದೆ.
ಇನ್ನ ಆಗಿಲ್ಲ, ನೀವು ಕೊಟ್ಟು ಕಳಿಸ್ಲಿಲ್ಲ.
ಇವಾಗ ನನ್ನ ಚೇಂಬರ್ಗೆ ಬನ್ನಿ, ಕಾಪಿ ಕೊಡ್ತೀನಿ, ಆಯ್ತಾ?
ಕಳ್ಸಿ ಇವತ್ತೇ ಕಳ್ಸಿ ಸರ್.
ನಿಮ್ಮ DC ಆಫೀಸಲ್ಲಿ ನಿಮಗೆ
ಇಲ್ಲ ಸರ್, ಆಗಿದೆ ಸರ್, ಅದಕ್ಕೊಂದು ಪ್ರೊಸೀಜರ್.
ಕೃಷ್ಣಪ್ಪ ಇರಿ, ಇವ್ರು ಹೇಳಿ ಇರಿ ಸಾಹೇಬ್ರು.
ಫೋನ್ ಮಾಡಿದ್ಕೆ
ಕಳಿಸ್ತಾರೆ ಬಿಡಿ, ಇವತ್ತೇ ಕಳ್ಸಿ ಸರ್.
ಅಲ್ಲಿವರೆಗೆ ಯಾಕೆ ಮಾಡ್ಲಿಲ್ಲ ನೀವು?
ನೀವಿರಿ ಒಂದ್ ನಿಮಿಷ ರೀ. ಆಯ್ತು, ಆಯ್ತಾ? ನಂತರದಲ್ಲಿ ಈ ಮೂಲಕ ಬಿಡಿ ಸರ್,
ಕೊಡ್ತಾ ಇದ್ದೀರಾ ನೀವು, ಅವ್ರ ಸಮಯ ಕೊಡ್ತಾ ಇದ್ದೀರಾ, ಅವ್ರು
5 ನಿಮಿಷ ಇರಿ, ಅವ್ರು ಹೇಳಿ ಇರಿ.
ಚೇಂಜ್ ಮಾಡಿದೀವಿ ಸರ್, ಚೇಂಜ್ ಮಾಡಿದೀವಿ.
ಚೇಂಜ್ ಮಾಡ್ರಿ, ಅವ್ರು ಕಳ್ಸಿ.
ನೋಡಿ, ಅದಕ್ಕೊಂದು ಕ್ರಮ ಇರುತ್ತೆ, ಮಾಡೋಣ ಇರಿ.
ಒಂದು ಮನವಿ, ಒಂದು ಮನವಿ ಕಮಿಷನರ್ ಅಲ್ಲಿ ಒಂದು ಮನವಿ, ಕಮಿಷನರ್ ಅಲ್ಲಿ ಒಂದು ಮನವಿ ಪ್ಲೀಸ್.
ಅವ್ರೇನ ಕೇಳ್ತಾವ್ರಿ
ಅವರು ಫೋನ್ ಪೇ ಮಾಡ್ಸಕ್ಕೆ, ಫೋನ್ ಪೇ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು?
ಹಾ, ಇರಿ ಒಂದ್ ನಿಮಿಷ, ಹೇಳಿ ಸರ್, ಒಂದ್ ನಿಮಿಷ ಇರಿ. ಯಾವ್ದು ಮಾಡಿ ಅವ್ರೇನೋ ಕೇಳ್ತಾರೆ, ಹೇಳಿ ಹೇಳಿ ಸರ್.
ಮಾಧ್ಯಮದಲ್ಲಿ ಕೇಳ್ತಾವ್ರಿ.
ಸೆಕೆಂಡ್ ಇರಿ ಸರ್, ಒಂದ್ ಸೆಕೆಂಡ್ ಇರಿ
ಕನ್ನಡ ಪಕ್ಷದ ಹೋರಾಟಕ್ಕೆ
ಕಡತಗಳು ಆಫೀಸಲ್ಲಿ ಹೇಗೆ ಮಾಯವಾಗುತ್ತೆ? ಕಡತಗಳು ಇಲ್ಲ ಅಂತೇಳಿ ಕಂಪ್ಲೇಂಟ್ ಇದಾವೆ, ಅದು ಆಧಾರ ಸಹಿತವಾಗಿದ್ದಾವೆ.
ಇಲ್ಲ ಇಲ್ಲ, ಏನಾಗುತ್ತೆ ಗೊತ್ತಾ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಅದು ಇಲ್ಲ ಇಲ್ಲ, ವಿಷಯ ಗೊತ್ತಾಯ್ತು ನನಗೆ ಏನು ಹೇಳ್ತಾ ಇದ್ದಾರೆ ಅಂತ. ಸರ್ ಹೇಳ್ನಲ್ಲ, ಒಂದೇ ಸತಿ ಒಬ್ಬ ಒಬ್ಬ ಎಂಪ್ಲಾಯಿಗೆ 1,000 ಕಡತಗಳು ಕೊಟ್ಟಿರ್ತಾರೆ. ಅಲ್ಲಿಂದ PIDಗೆ ಹೋಗಬೇಕು, PIDಯಿಂದ ಮತ್ತೆ ಇಲ್ಲಿಗೆ ಬರಬೇಕು. ಆಫೀಸ್ ಬಿಟ್ಟು ಎಲ್ಲೂ ಕಡತ ಹೋಗಲ್ಲ. ಎಲ್ಲಿ ಏನಾಗಿರುತ್ತೆ, ಒಂದು ನಮ್ಮ ಸ್ಕ್ಯಾನಿಂಗ್ ಸೆಕ್ಷನಲ್ಲಿ ಇರುತ್ತೆ, ಇಲ್ಲ ಅಲ್ಲಿರುತ್ತೆ. ಅವ್ರ ಟೇಬಲ್ ಮೇಲೆ ನೋಡ್ತಾರೆ, ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾರೆ. ಆಯ್ತಾ? ಆಮೇಲೆ ನೋಡಿ, ನಾನು ಒಂದು ಏನಂದ್ರೆ ಎಲ್ಲರೂ ಮನವಿ ಮಾಡೋದು ಏನಂತ ಹೇಳಿದ್ರೆ, ನಿಮ್ದು ಖಾತಾ ಆಗಿದೆಯೋ ಆಗಿಲ್ವೋ ಅಷ್ಟೇ ತಲೆ ಕೆಡ್ಸ್ಕೊಳ್ಳೋಣ. ಆಗಿಲ್ಲ ಅಂತ ಹೇಳಿದ್ರೆ ನಂತರ ಬಂದು ನಾವು ಮಾಡಿಸ್ಕೊಡ್ತೀವಿ. ಯಾಕೆಂದ್ರೆ file to file, table to table follow up ಮಾಡಕ್ಕೆ ಹೋದಾಗ ನಿಮಗೂ ಕನ್ಫ್ಯೂಷನ್, ನಿಮ್ಗೆ ಯಾವುದೋ ಒಂದು ಮಾಹಿತಿ ಬರ್ತಾ ನಿಮ್ಗಂತ ಗಾಬರಿ ಆಗ್ತೀರಾ, ಅಯ್ಯೋ ಅದೇನೋ ಕಳೆದೋಗ್ಬಿಡ್ತಾ ಇನ್ನೊಂದು. ಎಲ್ಲೂ ಹೋಗೋಕ್ಕೆ ಚಾನ್ಸ್ ಇಲ್ಲ, ಹೋಗೋಕ್ಕಾಗಲ್ಲ. ಆ ಥರ ಪರ್ಟಿಕ್ಯುಲರ್ ಆಗಿ ಏನಾರ ಹೋಯ್ತು ಅಂತ ಹೇಳಿದ್ರೆ ಅವ್ರ ಮೇಲೆ ಕ್ರಮ ತಗೊಳೋದಂತೂ ಇದ್ದೇ ಇರುತ್ತೆ.
ಅಲಿಗೇಷನ್ ಇರ್ತಕ್ಕಂಥ ಕಾರ್ಯಕರ್ತರ ಕಾರ್ಮಿಕರ ಮೇಲೆ ಏನ್ ಕ್ರಮ ತಗೊಳ್ತೀರಾ ಅಂತ?
ಯಾರು ಸರ್ ಅಲಿಗೇಷನ್ ಇರೋಂಥದ್ದು? ಇವ್ರು ಹೇಳಿದ್ರಲ್ಲ, ಇಬ್ರು ಹೇಳಿದ್ರಲ್ಲ.
ಸರ್, ಮಾಧ್ಯಮದ ಮೂಲಕ ಹೇಳ್ತಿದ್ದೀನಿ, ಇವತ್ತು ನಿಮ್ಮ ಮಾಧವಿನ ಕರೆಸ್ರಿ ಇಲ್ಲಿ, ಶಾರದಮ್ಮನ್ ಕರೆಸ್ರಿ, ನನ್ನ ಮುಂದೆ ನಮ್ಮ ಮುಂದೆ ಕರೆಸ್ರಿ ಇಲ್ಲಿ.
ಇಲ್ಲ, ಇವಾಗ ನೀವು ಕೊಟ್ಟಿದ್ದೀರಲ್ಲ.
ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತೀವಿ ನಾವು.
ಒಂದ್ ನಿಮಿಷ, ಒಂದ್ ನಿಮಿಷ.
ಕರೆಸ್ರಿ ಇಲ್ಲ ಅವ್ರನ್ನ.
ನೀವು
ಎಷ್ಟು ಪೀಕ್ತಾವ್ರೆ ಅನ್ನೋದು ನಿಮ್ಗೆ ಏನ್ ಗೊತ್ತು ಸ್ವಾಮಿ? ಅಂದ್ರೆ ಇರಿ ಮೋಹನ್, 1700 ಅರ್ಜಿ ನಾವು ಈ ಖಾತೆ ಮಾಡ್ಕೊಟ್ಟಿದೀವಿ ಅಂತ ಹೇಳ್ತಿದ್ದೀರಾ, 3600 ಅರ್ಜಿ ಬಂದವೆ ಅಂತ ಹೇಳ್ತೀರಾ. ಒಂದೊಂದು ಖಾತೆಗೂ ಒಂದೊಂದು PIDಗೂ 1000, 2000, 5000 ಅಂದ್ರೆ PID ಹಾಕೋರ್ಗೆ. ನಾನು ಬೇರೆಯವ್ರಿಗೆ ಹೇಳ್ತಿಲ್ಲ, ಮಾಧವಿ ಅನ್ನೋ ಹೆಣ್ಮಗಳು PID ಹಾಕ್ತಾರೆ.
ಸರ್, ಅಲ್ಲ.
ಬಾಯಿ ಬಿಟ್ಟು ನಾಚಿಕೆ ಬಿಟ್ಟು ದುಡ್ಡು ಕೇಳ್ತಾವ್ರೆ. ಕರ್ಸ್ಲಾ? ಕರ್ಸಿರೋರ್ನ ಕರ್ಸ್ಲಾ ಸ್ವಾಮಿ ಇವಾಗ?
ಇವಾಗ ನೀವು ಹೇಳಿದ್ರಿ, ನೀವು ಮನವಿ ಕೊಟ್ಟಿದ್ದೀರಾ, ಅದ್ರ ಮೇಲೆ ಏನ್ ಕ್ರಮ ತಗೊಬೇಕು ಇವಾಗ ಅದನ್ನ ಕೊಡ್ತೀನಿ. ಇವಾಗ ನೀವು ಇಲ್ಲಿ ನೋಡಿ.
ಶಾರದಮ್ಮ, ಶಾರದಮ್ಮನಿಗೆ ಯಾರ್ಯಾರು ಕುಮ್ಮಕ್ ಕೊಡ್ತಾವ್ರೆ ಅವ್ರೆಷ್ಟೇ ಪ್ರಭಾವಿ ಇರ್ಲಿ, ಕನ್ನಡ ಪಕ್ಷ ಯಾರಿಗೂ ಬಿಡೋದಿಲ್ಲ, ಯಾರಿಗೂ ಜಗ್ಗಲ್ಲ, ಬಗ್ಗಲ್ಲ.
ಸರ್, ವಿಷಯ ಇರೋದಿಷ್ಟೇ ಇಲ್ಲ. ನಾನು ದಯವಿಟ್ಟು ದಯವಿಟ್ಟು ಇವಾಗ ಆಯ್ತಲ್ಲ, ನೀವ್ ಹೇಳಿದ್ರಲ್ಲ, ನಾನ್ ಹೇಳ್ಬೇಕಾದ್ರೆ ಯಾಕೆ ಮಾತಾಡ್ತೀರಾ?
ದಯಮಾಡಿ
ನಾನ್ ಮಾತಾಡ್ಬೇಕಾದ್ರೆ ಯಾಕೆ
ಮಾತಾಡಿ
ಕ್ರಮ ತಗೊಳ್ಳೇಬೇಕು.
ಮಾತಾಡ್ತೀರಾ?
ಇರಪ್ಪ ಇರಪ್ಪ ಅಂಜಿ ನನ್ನ ಕಡೆ ಮಾತಾಡಿ ಸರ್, ಅವ್ರ ಕಡೆ ಮಾತಾಡಿ
ನೀವು ಇವಾಗ ಏನಾಯ್ತು, ಇವಾಗ ವಿಷಯ ಇರೋದಿಷ್ಟೇ, ನಾನು ವೆರಿ ಕ್ಲಿಯರ್ ಆಗಿ ಹೇಳಿದ್ದೀನಿ
ಬಿಡಿ ಅಂಜಿ
ಹೇಳಿದರೆ ಮಾಧ್ಯಮದಲ್ಲಿ ಹೇಳಿದೀವಲ್ಲ ನಾವೀಗ.
ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೀವಿ, ಬಹಿರಂಗವಾಗಿ ಹೇಳ್ತಾ ಇದ್ದೀವಿ.
ಸರ್. ವೆರಿ ಸರ್ ಕೇಳಿ ಸರ್, ಇಲ್ಲಿ ವೆರಿ ಕ್ಲಿಯರ್ ಆಗಿ ಇವಾಗ ನೀವು ಹೇಳಾಯ್ತು, ನಿಮ್ಮ ಮನವಿ ಕೊಟ್ಟಾಯ್ತು, ಇದ್ರ ಮೇಲೆ ಕ್ರಮ ತಗೋಣ ಒಂದು. ಎರಡನೇದು, ಈ ಎಲ್ಲಾ ಗೊಂದಲಗಳಿಗೆ ಕಾರಣ ಏನಂತ ಹೇಳಿದ್ರೆ, ಒಂದೇ ಸತಿ ನಮಗೆ ಅಪ್ಲಿಕೇಶನ್ ಒಟ್ಟಾರೆಯಾಗಿ ಬಂದಿರೋ ಅರ್ಜಿಗಳನ್ನ ಇರೋಂಥ 3-4 ಜನ 5 ಜನ ಎಂಪ್ಲಾಯೀಸ್ಗಳಿಗೆ ನಿಭಾಯಿಸೋಕ್ಕೆ ಅವ್ರಿಗೂ ಕಷ್ಟ ಆಗ್ತಾ ಇದೆ. ನಾನು ಅದಕ್ಕೆ ಏನು ಹೇಳ್ತಾ ಇರೋದು ಏನಂದ್ರೆ, ಇವಾಗ ಆಲ್ರೆಡಿ ನಾವು 70% ಆಫ್ the ಅಪ್ಲಿಕೇಶನ್ಸ್ನ ಕ್ಲಿಯರ್ ಮಾಡಿದ್ದೀವಿ. ಇನ್ನೊಂದು ಏನು ಇವಾಗ ಏನಂತ ಹೇಳಿದ್ರೆ, ಒಂದು 30 to 40% applications ಇದೆ. ಇದನ್ನು ಇನ್ನೊಂದು 15 to 20 ಡೇಸಲ್ಲಿ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಅಗೇನು ನಾನು ಹೇಳ್ದಲ್ಲ, ನಮ್ಮ ರಾಜ್ಯದಲ್ಲೇ ತಗೊಂಡ್ರೆ ನಾವು ಹೈಯೆಸ್ಟ್ ಏನು ಅರ್ಜಿಗಳನ್ನ ವಿಲೇವಾರಿ ಮಾಡಿರೋಂಥ ಡೇಟಾ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ.
ಸ್ವಾಮಿ, ನೆಲಮಂಗಲದಾಗ ನಮಗಿಂತ ಜಾಸ್ತಿ ಮಾಡೋರು ಸ್ವಾಮಿ.
ನಾನು ಡೇಟಾನು ತಗೊಂಡು ಸರಿ ಸರ್, ನಾನು ರಾಜ್ಯದ ಹೇಳ್ತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ, ಆಯ್ತಾ?
ಇರಿ.
ಸೊ ಅದರಿಂದ ಆಮೇಲೆ ನಾನು ಒಂದು ಸರ್, ಇವಾಗ ಒಂದು ನಿಮ್ಗೆ ಯಾವುದೇ ಸಮಸ್ಯೆಗಳಿದ್ರು ದಯವಿಟ್ಟು ಯಾರದೇ ಸಮಸ್ಯೆ ಇದ್ರು ನನ್ನ ಫೋನ್ ನಂಬರ್ ಇರುತ್ತೆ, ಫೋನ್ ಮಾಡಿ, ಇಲ್ಲ ನನ್ನ ಹತ್ರ ಬಂದು ಮಾತಾಡಿ. ನಿಮ್ಗೆ ಯಾವುದೇ ಸಮಸ್ಯೆ ಇದ್ರು ನಾನು ಬಗೆಹರಿಸ್ಕೊಡ್ತೀನಿ, ಸರಿನಾ? ಓಕೆ.
2012ರಲ್ಲಿ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ಹಕ್ಕುಪತ್ರ ಕೊಟ್ಟವ್ರು ಈ ಮನುಷ್ಯನಿಗೆ.
ನೋಡಿ ಸರ್, ಅದು ಮಾಡಿ ಸರ್, ಅದು.
ವೀರಭದ್ರನ ಪಾಳ್ಯದಲ್ಲಿ ಇರೋದು. ಅವನಿಗೆ ಜೀವನ ಮಾಡೋಕ್ ಶಕ್ತಿ ಇಲ್ಲ ಪಾಪ. ಅವನ ಮಗಂಗೆ ಸ್ಟ್ರೋಕ್ ಆಗೈತೆ.
ಮಾಡಿ ಸರ್. ಮಾಡಿ ಸರ್. ಮಾಡಿ ಸರ್.
ಈ ಖಾತೆ ಮಾಡ್ಕೊಡ್ತಿಲ್ಲ ಅವ್ನಿಗೆ, ಯಾವ ಖಾತೆನೂ ಮಾಡ್ಕೊಡ್ತಿಲ್ಲ.
ಮಾಡಿಕೊಡಿ ಸರ್
ಸರ್ ಇಲ್ಲ, ಅದು ಗೊಂದಲ ಇದೆ.
ಆಮೇಲೆ ಅಲ್ಲಿ ಸುಮಾರು 300ರಿಂದ 400 ಮನೆ ಕಟ್ಟಿದ್ರು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಯಾವ್ದಾರ ವಿಶೇಷ
ವೀರಭದ್ರನ ಪಾಳ್ಯದಲ್ಲಿ.
ಅದು ನಾನು ನಿರ್ಧಾರ
ವಿಶೇಷ ಇದು ಮಾಡಿ ಸರ್.
ಆದ್ರೆ
ತಗೊಳಕ್ ಆಗಲ್ಲ ಸರ್.
ಮಾಡಿ
ಈತನಿಗೆ 25,000 ಕೊಡ್ಬೇಕು ಆ ಮನೆ ಕಟ್ಟೋ ಅಧಿಕಾರಿಗೆ.
ಇವಾಗ
25 ಪೈಸೆ ಕೊಡಕ್ಕೂ ಪಾಪ ಇವನಿಗೆ ಶಕ್ತಿ ಇಲ್ಲ.
ಅಂಜಿ
ನಿಮ್ ಕೈಲಿ ಮನೆ ಕಟ್ಸ್ಕೊಟ್ಟಿಲ್ಲ.
ನೋಡಿ ಸರ್, ಇವೆಲ್ಲ ನೋಡಿ, ಇದು ತಪ್ಪು ಮಾಹಿತಿ, ಇದು ತಪ್ಪು ಮಾಹಿತಿ.
ಕಾನೂನು ಪ್ರಕಾರ ಮಾಡಬೇಕು.
ಕಾನೂನು ಪ್ರಕಾರ ಇದೇನಾಗಿದೆ ಗೊತ್ತಾ? ಇದು ಹಕ್ಕುಪತ್ರ ಕೊಟ್ಟಿದ್ದಾರೆ, ರಿಜಿಸ್ಟ್ರೇಷನ್ ಆಗಿಲ್ಲ. ಇದನ್ನ ನಾನು ಇವ್ರಿಗೇನೆ ಮಾತಾಡಿದ್ದೀನಿ, ಅವರು ಕೈ ಚೆಲ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ, ಹಿಂದೆ ಇವರು ಲ್ಯಾಂಡ್ ಅಕ್ವಿಷನ್ ಮಾಡ್ಕೊಂಡು ಇವ್ರು ಓನರ್ಶಿಪ್ ಇವ್ರಿಗೆ ತಗೊಬೇಕಾಗಿತ್ತು, ಇವ್ರು ಓನರ್ಶಿಪ್ ತಗೊಂಡಿಲ್ಲ, ಏನಿಲ್ಲ, ಡೈರೆಕ್ಟ್ ಇವ್ರು ಕೊಟ್ಬಿಟ್ಟಿದ್ದಾರೆ ಅನ್ನೋ ಮಾಹಿತಿ. ಆಯ್ತಾ? ಖಾತಾ ಕೊಡಬೇಕು ಅಂತ ಹೇಳಿದಾಗ ಹಕ್ಕುಪತ್ರ ಮೇಲಲ್ಲ ಸರ್, ಡೀಡ್ ಇರ್ಬೇಕು ಸರ್.
ಸರ್,
ಇದಕ್ಕೆ ಒಂದು ಕಾನೂನು ತೊಡಕಿದೆ.
ಸರ್, ಇವಾಗ ಡೇಟ್ ಮಾಡ್ಕೊಡ್ತಾ ಇಲ್ಲ ಸರ್
ಸರ್
ಅಲ್ಲ ಸರ್, ಕಾನೂನು
ಅಲ್ಲಿ ರಿಜಿಸ್ಟರ್ ಆಫೀಸಲ್ಲಿ.
ಸರ್,
ತೊಡಕಿದೆ, ಆಯ್ತಾ? ಯಾರಲ್ಲ ನೀವ್ ಹೇಳಿದ್ರಲ್ಲ
ನೀವು ಯಾರು ಯಾರು
DC office ಹೋಗಿದ್ದೆ ನಾವು.
ಅಲ್ಲ,
ಹೋಗಿದಾಗ ಹೇಳಿದ್ರು ನಗರಸಭೆ ಮಾಡ್ಬೇಕು ಅಂತ ಹೇಳಿದ್ರು. 94.
ಆಯ್ತಾ? ಆಯ್ತಾ? ಇದು 94 CC ಅಲ್ಲ ಸರ್.
ಎಲ್ಲ ಮಾಡಿ ಸರ್ ಅದು.
ದಯವಿಟ್ಟು ಇಂಥವ್ರಿಗೆಲ್ಲ
ಏನ್ ಮಾಡೋದು? ನನ್ ಕೈಲಿದ್ಯಾ? ನಾನು ನನ್ ಕೈಲಿದ್ಯಾ?
ಅವ್ನು ಬಡವ ಬಡವ ಸರ್ ಅವನು.
ಮನೆನೂ ಕಟ್ಕೊಡ್ಬೇಕು ಅವ್ರಿಗೆ.
ಆಯ್ತು, ಇವಾಗ ಒಂದ್ ಕೆಲಸ ಮಾಡಿ ಸರ್, ಇದ್ರ ಬಗ್ಗೆ ಚರ್ಚೆ ಮಾಡೋಣ, ನನ್ನ ಚೇಂಬರಲ್ಲಿ ಕೂತ್ಕೊಂಡು ಮಾತಾಡೋಣ.
ಹಾ, ಸರಿ ಆಯ್ತು.
ಇವಾಗ ಇಲ್ಲಿ ಮುಗಿಸೋಣ.
ಕ್ಲಾರಿಟಿ ಒಂದು ಕೊಟ್ಬಿಡಿ ಸರ್. 94 ಇದು
ಇಲ್ಲ ಸರ್, ಇದನ್ನ ನಾನು ಗ್ಯಾರಂಟಿ ಕೊಡಕ್ ಬರಲ್ಲ
ರವಿ
ಇದಿಲ್ಲ ಸರ್,
ಸರ್.
ಅವರೇ,
ಸಂಜಯ್ ನಗರದ್ದು.
94 CC problem ಇಲ್ಲ, 94 CC problem ಇಲ್ಲ,
ಮಾಡ್ತೀರಾ?
ಎಲ್ಲಾರು ಮಾತಾಡ್ಬಿಡ್ರಿ.
ಅದನ್ನ ಮಾಡ್ತೀವಿ. ಇದಿದೆಯಲ್ಲ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.